Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ.
ಅರವಿಂದ್ ಬೈ
ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಸ್ವಲ್ಪ ಹೊರಗಡೆ ಹೊಂಟೇವಿ, ಹಸ್ಬೆಂಡ್ ವೀಕ್ಲಿ ಆಫ್ ಐತಿ, ಶಾಪಿಂಗ್ ಮಾಡೋದಿತ್ತು, ಹಂಗಾಗಿ ರೆಡಿಯಾಗಿ ಹೊಂಟೇವಿ. ಮಧ್ಯಾಹ್ನದ ಊಟ ಎಲ್ಲ ಆಗೈತಿ.
ಡಿಮಾರ್ಟಿಗೆ ಹೋಗೋದೈತ್ ಬಾಸ್ಕೆಟ್ ಬಾಲ್.
ಬಾಸ್ಕೆಟ್ ಬಾಲ್ ತೊಗೊಂಬರಕ್ ಹೊಂಟೀವ್ರಿ.
ಏನೇನ್ ತಗೋಬೇಕು ಅಂತ ನೀವು ಒಂದಷ್ಟು ಪ್ಲಾನ್ ಮಾಡ್ಕೊಂಡನ, ತಗೋಬೇಕು ಅಂತ ಅನ್ಕೊಂಡನ. ನೋಡೋಣ ಏನೇನ್ ತಗೊಳೋದು ಆಕೈತಿ ಅಂತ ಹೇಳಿ. ವ್ಲಾಗ್ಸ್ ಎಲ್ಲ ಒಂದ್ ಒಂದ್ ರೀತಿ ಬಹಳ ಲೇಟ್ ಆಗಿನ ಬರ್ತಾವು.
ಮಮ್ಮಿ, ಫಾರೆಸ್ಟ್ ಹೆಂಗ್ ಚಲೋ ಆಗೈತಿ.
ಪ್ಲೀಸ್ ಎಲ್ಲರೂ ಕೋಪರೇಟ್ ಮಾಡ್ರಿ.
ಹ್ಮ್
ಅರವಿಂದ್ ಒಂದ್ ಫಾರೆಸ್ಟ್ ಅಂತ ನೋಡ್ರಿ, ಇದ್ರೊಳಗೆ ಇನ್ನು ಗಿಡಗಳೆಲ್ಲ ಹಚ್ಬೇಕು ಅರವಿನ, ಟ್ರೀಸ್
ಹ್ಮ್ ಏನ್ ಬಿಡಬೇಕು.
ಗಿಡ ಹಚ್ಚಿ ಅನಿಮಲ್ಸ್ ಹಾಕ್ಬೇಕು.
ಹ್ಮ್ ಅನಿಮಲ್ಸ್ ಮಾಡ್ಬೇಕು, ಗಿಡಗಳು ಹಚ್ಬೇಕು, ಅವಾಗ ಫಾರೆಸ್ಟ್ ಆಗತ್ತದ. ಇವಾಗ ಎಂಟಿ ಫಾರೆಸ್ಟ್
ನಾನು ಇನ್ನೂ ಮಾರ್ಕ್ ಮಾಡ್ಕೊಂಡೆ.
ಮಾರ್ಕ್ ಮಾಡ್ಕೊಂಡೆ.
ಮಾರ್ಕ್ ಮಾಡ ಹಾಕ.
Okay good. So ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ಹೇಳಿ ನೋಡೋಣ ಅಂತ ಬರ್ರಿ. ಅನ್ವಿತಾ ಒಂದ್ ಸ್ವಲ್ಪ ಶೆಟ್ಕೊಂಡಾಳ, ಜಗಳ ಬಂದ ಬೇಕಿಗೆ ಒಳಗದಳ, ಬಾ ಅಂದ್ರು ಬರವಳ ಬರವಳು. ಸೊ ಕರ್ಕೊಂಡು ಹೋಗ್ಬೇಕು ಅಕ್ಕಿನೂ ಈಗ. ಬರ್ರಿ, ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತ ಅಂತಂದು ನೋಡೋಣ ಅಂತ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ಕೊಂತೀನಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸೊ ಬರ್ರಿ, ಹೋಗ್ಬಿಟ್ಟು ಬರೋಣ ಅಂತ ಮಾರ್ಕೆಟ್ಗೆ. ಪ್ಯಾಂಟ್ ಮಾತ್ರ ಹೊಸದು, ಶರ್ಟ್ ಮಾತ್ರ ಓಲ್ಡ್.
ಹ್ಮ್ ಅವು ಶರ್ಟ್ ಹೊಲ್ಯಾಕ ಹಾಕ್ಬೇಕು.
ಹಾ,
ಅವು ಶರ್ಟ್ ಅದು ಎಲ್ಲಿ ಸಿಗಲ್ಲ, ಅಲ್ಲಿ ಅದಾವ, ಹಾಗೆ ಹೊಲ್ಯಾಕ ಹಾಕ್ಬೇಕು ಇವತ್ತು ಬಂದು.
ಮತ್ತೆ ಯಾವಾಗ ಹೊಲ್ಯಕ್ ಹಾಕ್ತೀವಿ ನಾವು? ದೀಪಾವಳಿಗೆ ತಗೊಂಡಿದ್ದು ಒಂದು ಹೊಲಸ್ಕೊಂಡಿಲ್ಲ ಇನ್ನ ಆದ್ರೂ.
ಒಂದು ಹೊಲಸ್ಕೊಂಡೇನಿ ವೈಟ್ ವೈಟ್ ವೈಟ್.
ನೆಕ್ಸ್ಟ್ ಮತ್ತೆ ಇನ್ನೊಂದ್ ಸ್ವಲ್ಪ ದಿನ ದೀಪಾವಳಿ ಬರ್ತೈತಿ. ವೈಟ್ ಒಂದ ಹೊಲಸ್ಕೊಂಡಿ, ಇನ್ ನಾಲ್ಕು ತಗೊಂಡಿದ್ದಿಲ್ಲ, ಮತ್ತ ಇನ್ನೂ ಇವು ಮೂರ್ ಹೊಲಸ್ಕೋಬೇಕಿಲ್ಲ.
ಹ್ಮ್ ಹ್ಮ್
ಈಗ ನನ್ನ ಫಂಕ್ಷನ್ ಅದ ಮುಂದೆ.
ಅಷ್ಟು ಜಲ್ದಿ ಕೊಡುದಿಲ್ಲ ಅವರು.
ಚೆನ್ನಾಗಿ ಹೊಲಿಯೋರ್ ಕಡೆ ಹೊಲ್ಯಕ್ ಹಾಕ್ಬೇಕು. ಆಗಲ್ಲ ನೋಡಿದಿಲ್ಲ ಮತ್ತ ತಗೊಂಡು. ಶಾಪಿಂಗ್ ಏನ ಮಾಡಬೇಕು ಅಂತೇಳಿ ಒಟ್ಟು ಮಾರ್ಕೆಟ್ ಕಡೆ ಅಂತ ಹೋಗ್ತಿರ್ತೀವಿ. ಆದ್ರೆ ಯಾವ ಕಡೆ ಹೋಗುದು, ಮೊದಲ ಯಾವ ಐಟಮ್ ತಗೊಳೋದು, ಹಿಂಗ ಮೈಂಡ್ ಒಳಗ ಬಂದು ಹೋಗ್ತಿರ್ತೈತಿ ನೋಡ್ರಿ. ಸೊ ಇದೇ ರೀತಿ ನಿಮಗೂ ಆಗ್ತಿರ್ತೈತೆ ಏನ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಡಿಮಾರ್ಟ್ ಬಂತ ನರ್ವಿನ, ಎಲ್ಲೈತಿ ಡಿಮಾರ್ಟ್?
ಹಾ, ಅದ್ ನೋಡಲ್ಲೇ,
ಅಯ್ಯೋ ಕಾಣವಲ್ ನೋಡರ್ವಿನ್.
ಇಲ್ಲೇ ಐತ್ಲ ಮುಂದನ.
ಹೌದ್ ನೋಡು.
ಇದೇನಿದಂದ್ರ
ಫಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಡಿಮಾರ್ಟಿಗೆ ಬಂದ್ವಿ. ಅದು ಅರ್ವಿನ
ಯಾಕಂದ್ರ ಹಂಗಿದೊಂದು ಗಿಫ್ಟ್
ಗೀ ಅರ್ವಿನ ಹೇಳ್ದ ಫಸ್ಟ್ ಡಿಮಾರ್ಟ್ ಡಿಮಾರ್ಟ್ ಅಂತ ಹೇಳಿ, ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂತ ಹೇಳಿ ಫಸ್ಟ್ ಡಿಮಾರ್ಟಿಗೆ ಹೋದ್ರ.
ಇಲ್ಲಿ ಅಕ್ಕಿನೂ ಸಿಗ್ತಾವ.
ಹೌದ, ನನಗೆ ಗೊತ್ತನೇ ಇಲ್ಲ ನೋಡ್ರಿ.
ಹಾ, ಸೆಕೆಂಡ್ ಫ್ಲೋರ್ ಒಳಗೆ
ನಾನು ಸೆಕೆಂಡ್ ಫ್ಲೋರ್ ಒಳಗ ಐತಿ ನೋಡ್ರಿ. ಅರವಿಂದ್ಗ ನನಕ್ಕಿಂತ ಅರವಿಂದ್ಗ ಗೊತ್ತೈತಿ ಎಲ್ಲೆಲ್ಲಿ ಏನೇನ್ ಸಿಗ್ತೈತಿ ಅಂತೇಳಿ.
ಅವತ್ತು ಬಾಟ್ಲಿ ತಗೊಳಕಂತ ಕರ್ಕೊಂಡ್ ಹೋಗಿದ್ದಿಲ್ಲ, ಅವಾಗ ಸೆಕೆಂಡ್ ಫ್ಲೋರ್ ಬಂದಿತ್ಲ, ಅವಾಗನ ಬರ್ತಾ.
ಹೌದಾ? ಹಾ, ನಡಿ ನೋಡೋಣ ಬರ್ರಿ, ಏನೇನು ತಗೊಳೋದಾಗತ್ತ ಅಂತೇಳಿ. ಇಲ್ಲೇ ಫಸ್ಟ್ ನೋಡ್ಕೊಂಡು ನೆಕ್ಸ್ಟ್ ಬೇರೆ ಕಡೆ ಹೋದ್ರತ ಅಂತಂದು ಬಂದೀವಿ. ನಮಗ ಬೇಕಾಗಿದ್ದು ಇಲ್ಲೇ ಸಿಕ್ಕ್ರ ಸಾಕಾಗೈತಿ. ಅಂದ್ರ ಒಂದ ಟೈಮಿಗೆನ ಎಲ್ಲ ಮುಗಿದ್ ಬಿಡ್ತೈತಿ ಶಾಪಿಂಗ್.
ನೋಡಲ್ಲ ಅರ್ಬಿ ಎಲ್ಲ.
ಹೌದು, ಫಸ್ಟ್ ಈಗ ನೋಡ್ರಿ ಅರ್ಬಿ ಸೆಕ್ಷನ್ ಬಂದೀವಿ. ಹ್ಮ್
ಬುಕ್ಸ್ ಸಿಗ್ತಾವೆ.
ಅಂತೂ ಡಿಮಾರ್ಟ್ಗಂತೂ ಬಂದ್ವಿ. ಈಗ ಫಸ್ಟು ಡ್ರೆಸ್ ಸೆಕ್ಷನಿಗೆ ಬಂದೀನಿ. ಇಲ್ಲಿ ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ಸಿಗ್ತಾವು ಡ್ರೆಸ್ಸಸ್ಸು. ಈಗ ಫಸ್ಟು ಅನ್ವಿತಾಗ ಡ್ರೆಸ್ ನೋಡಾಕಂತೀನಿ. ಯಾವುದು ಅಷ್ಟು ಲೈಕ್ ಆಗವಲ್ಲು, ಎಲ್ಲ ಒಂಥರ ಹಳೇ ಬಟ್ಟೆ ಥರ ಹಿಂಗೆ ಕಾಣ್ಸಕಂತಾವ ನನಗೆ.
ಇಲ್ಲಿ ಕೆಳಗದ ನೋಡು.
ಇದು ಭಾಳ ಸಣ್ಣದು.
ಆಚೆ ಕಡೆ ನೋಡು, ಆ ಕಡೆ.
ಏನು ಎರಡೆರಡು ಬಾಲ್ ಹಿಡ್ಕೊಂಡಿಯಲ್ಲ, ಅವ ಒಂದ್ ಬಾಲ್ ಹಿಡ್ಕೊಂಡನ.
ಇವು ಇವು ಎರಡು ಬೋಲ. ಇದು ನೋ.
ಯಾವ ಒಂದ್ ಒಂದ್ ಬಾಲ್ ಅಷ್ಟ ತಗೋರಿ. ಇಲ್ಲ.
ನೋ.
ಅಲ್ಲ ಅಲ್ಲ ಅಲ್ಲ.
ಎಷ್ಟು ಬಂತು ನೋಡು ಮಮ್ಮಿ.
ಲಗೇಜ್ ಇಟ್ಟಾರ ನೋಡಿ ಮಣ್ಣು. ಇಲ್ಲಿ ಬಾಟಲ್ಸ್ ಇದ್ದು ಇಲ್ಲದಾವ ಬಾಟಲ್ಸ್, ಪ್ಲಾಸ್ಟಿಕ್ ಏನೋ ಅದಾವ ಇಲ್ಲಿ.
ಸೀರೆನ ಅಲ್ಲೇ ಇರ್ಬೇಕು.
ಸ್ಟೀಲ್ದು ಇಲ್ಲಿ ನೋಡು.
ಇಲ್ಲ ಐತೆ. ಅದನ್ನ ಇಷ್ಟ ಆಗಿದ್ದ ಬಾಟಲ್.
ಹ್ಮ್ ಅದ್ರ ಚೆನ್ನಾಗೈತಿ, ಕಲರ್ ಒಂದ್ ಐತಿ. ಹ್ಮ್ ಇಲ್ಲೈತಲ್ಲ ಇದು ಓಕೆ, ಕಲರ್ ಐತಿ ಅದ್ರ. ಇದು ಕಲರ್ ಚೆನ್ನಾಗೈತಿ ನೋಡಿ. Good times.
ಯಾವ ಲೀಟ್ರಿಂದ ಅದ?
ಓಕೆ ಫ್ರೆಂಡ್ಸ್, ಈಗ ಮನೆಗೆ ಒಂದು ಎರಡು ಐಟಮ್ ಅಷ್ಟೇ ತೊಗೊಂಡಿದ್ದಿತ್ತು ಗ್ರೋಸರಿ ಐಟಮ್ಸು, ಹೆಸ್ರು ಕಾಳು ಮತ್ತು ಉದ್ದಿನ ಬೇಳೆ. ಸೊ ಅದನ್ನು ಈಗ ತೊಗೊಳಕಂತೀವಿ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕವರೊಳಗೆ ತುಂಬಿಸಿ ಕೊಡೋಕಂತೈತೆ. ಅನ್ವಿತಾ ಬಿಲ್ ಮಾಡಿಸ್ಕೊಂಡು ಬಂದ್ಲು ನೋಡ್ರಿ. ಆ್ಯಂಡ್ ಈಗ ಅವ್ರ ಪಪ್ಪನ ಕೇಳಕ್ಕಂತಾಳ ಆಯಿಲ್ ಬಗ್ಗೆ ಎಲ್ಲ ಹೆಂಗೆ, ರೇಟ್ ಬಗ್ಗೆ ಎಲ್ಲ ಕೇಳಿ ಕೇಳಿ ತಿಳ್ಕೊಳಕಂತಾಳ. ಸೊ ಆಕಿ ಏನೋ ಒಂಥರ ಹೊಸದು ಈ ಥರ ಫ್ಯಾಮ್ಲಿ ಎಲ್ಲ ಡಿಮಾರ್ಟಿಗೆ ಬಂದಿದ್ದು ಅಂತಂದ್ರೆ ಇದ ಮೊದಲು ಅಂಥೇಳಿ ಅನ್ಕೊಂತೀನಿ, ನನಗೆ ನೆನಪಿರೋ ಹಂಗೆ.
ಹ್ಮ್ ನಾ ಅಲ್ಲಿ ಹೋಗಿ ಬಿಲ್ ಹಾಕ್ಸ್ಕೊಂಡ್.
ಇದಕ್ಕೂ ಮೊದಲು ಒನ್ ಟೈಮ್ ಬಂದಿದ್ವಿ ಏನೋ. ಸುಮ್ ಬಿಟ್ವಿ ಅಂತ ಅಂದ್ರೆ ಮಕ್ಕಳನ್ನ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರುವಂಗೆ ಅದಾರ. ಸೊ ನೋಡ್ತಾ ಇರ್ಬೋದು ಹೆಂಗೆ ಓಡಾಡಕತ್ತಾಳ ಅಂತ. ಫ್ರೂಟಿ ಮ್ಯಾಂಗೋ ಎಲ್ಲ ಒಂದ, ಎರಡು ಮ್ಯಾಂಗೋದ್ರಲ್ಲೇ ಮಾಡಿರ್ತಾರ.
ಎಮ್ ಆರ್ ಪಿ ಇದು.
ಇದು ಎಷ್ಟು M R P? M R P ಎಷ್ಟೈತೆ ನೋಡಿ ಇದ್ರದ್ದು ಇದ್ರದ್ದು
ಈಗ ಇಲ್ಲಿ ಹಾಕಿದಾರ ನೋಡು, ಅರವತ್ತು ರೂಪಾಯಿ ಓನ್ಲಿ ಅರವತ್ತು ರೂಪಾಯಿ.
ಎಲ್ಲ ಸೇಮ.
ಇದು
ಆಮೇಲೆ ಸ್ಪ್ರೈಟ್.
ಸ್ಲೈಸ್.
ಹ್ಮ್ ಇದು ಮ್ಯಾಂಗೋದ.
ಫ್ರೈಡ್ ಫ್ರೈಡ್ ಪಪ್ಪ.
ಹ್ಮ್ ಇದು ಮ್ಯಾಂಗೋದ.
ಫ್ರೈಡ್ ಫ್ರೈಡ್ ಫ್ರೈಡ್.
ಯಾವ ಚಲೋ ಬರ್ತದ್ರಾಗ?
ಎಲ್ಲ ಮ್ಯಾಂಗೋ ಎಲ್ಲ ಟೇಸ್ಟ್ ಸೇಮ ಇರ್ತಾವ. ನಿನ್ ಫ್ರೂಟಿ ಕುಡ್ದಿವಲ್ಲ, ಅದ ಅದಕ್ಕೂ ಅದಕ್ಕೂ ಮೊದಲು ಮ್ಯಾಂಗೋನು ಕುಡ್ದಿವಿ.
ಎರಡು ಲೀಟ್ರ್ ಇದು, ಎರಡು ಲೀಟ್ರಿಂದು.
ಹ್ಮ್ ಮಳಿ ಬರಾಕಂದ್ಬಿಟ್ಟೈತ್ ನೋಡ್ರಿ ಫ್ರೆಂಡ್ಸ್. ನಾವ್ ಒಳಗ್ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬರೋವಾಗ ಇಲ್ಲಿ ಹೊರಗ ಮಳಿ ಆಗನೈತಿ. ನಾವ್ ನೋಡಿದ್ರೆ ಛತ್ರಿನ ತಗೊಂಬಂದಿಲ್ಲ. ಈಗ ಹೆಂಗ್ ಹೋಗೋದೋ ಏನೋ, ಮಳಿ ಬರೋ ಮಟ್ಟ ಈಗ ಇಲ್ಲೇ ನಿಂದ್ರೋದ್ ನೋಡ್ರಿ ನಾವು. ಹಾ, ಮಳಿ ಬರಾಕತೈತ್ ನೋಡು.
ಅಡಿ.
ಮಳಿಯಾಗನ ಹೋಗೋದ್ ಈಗ ತೋರ್ಸ್ಕೊಂತ. ಹಾ, ಹೆಂಗ್ ಮಾಡೋದು, ಮಳಿ ಆಗನೈತಿ. ಹಾ, ಬರೋ ಮುಂದಾಗ ಏನೂ ಅನ್ಸೇ ಇಲ್ಲ ಮಳಿ ಅವ್ರ ಜೊತೆ.
ಹ್ಮ್
ಅನ್ಸೇತಿ ನನಗ.
ನಿನಗ ಅನ್ಸತಿ ಮತ್ ಹೇಳ್ಬೇಕಿಲ್ಲ, ಛತ್ರಿ ತಗೊಂಬರ್ತಿದ್ವಿ.
ಯಾಕ ರೀತಿ?
ತಿನ್ನಾಕ
ಈಗ ತಿನ್ನೋಣ.
ಈಗಿಲ್ಲ, ಈಗ ಕೊಡೋದು.
ಯಾಕ?
ಹಾ, ಈಗೂ ಮಿಂಚಾಕನೈತಿ.
ಯಾರು ಮಿಂಚಾಕತೈತಿ? ಇದ ಬಾಲ್, ಬಾಸ್ಕೆಟ್ ಬಾಲ್. ಇದನ್ನ ಪಪ್ಪ ನನಗ birthday gift.
Okay friends, D Mart shopping ಮಾಡ್ಕೊಂಡು ಮನೆಗೆ ಬಂದು ಪರ್ವೀನನ್ನ ಮನ್ಯಾಗ ಬಿಟ್ಟು ಛತ್ರಿ ತಗೊಂಡು ಹೊಂಟೆ ನೋಡ್ರಿ ಮತ್ತೀಗ ಮಾರ್ಕೆಟ್ ಕಡೆ ಶಾಪಿಂಗಿಗೆ. ಜಲ್ದಿ ಬಾ ಅನ್ವಿತಾ, ಮಳಿ ಒಂದ್ ಬರಾಕಂತೈತಿ. ಮಳಿ ಬಂದ್ರ ಮತ್ತೆ ನಾಲ್ಕು ಮಂದಿ ಹೋದ್ರ ಪ್ರಾಬ್ಲಮ್ ಆಗತ್ತಲ್ಲ. ಸೊ ಹಂಗಾಗಿ ಅನ್ವಿತಂದು ಡ್ಯಾನ್ಸ್ ಕ್ಲಾಸ್ ಒಂದು ಟೈಮ್ ಆಗೈತಿ, ಇನ್ನೊಂದು ಮುಕ್ಕಾಲ್ ಅವರ್ ಅಷ್ಟೇ ಟೈಮ್ ಐತಿ. ಅಷ್ಟರೊಳಗ ಶಾಪಿಂಗ್ ಮುಗಿಸ್ಕೊಂಡು ಆಕೆನ ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಬಿಟ್ಟು ಬರ್ಬೇಕು.
ಜರ್ಕಿನ ತುಂಬಾನ ಜರ್ಕಿನ್ ಅಲ್ಲಿ ತಂದ
ಜರ್ಕಿನ ತಗೊಂಡ್ ಹಿಡ್ಕೊ.
ಅದು.
ಓಕೆ ಫ್ರೆಂಡ್ಸ್, ಈಗ ಎಲ್ಲಿ ಬಂದ್ವಿ ಅಂತ ಅಂದ್ರೆ ಶಾಪುರಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಹಾಕ್ಯಾರ ನೋಡ್ರಿ ಕೆಳಗ ಆ ಟೈಪ್ ಆ ಟೈಪ್ ಅಂತ ನೋಡಿ ತೆಗಿರಿ. ಏನ್ರಿ ಸರ್ ಇವು ಈಗಿನ ಸೈಜ್ ರೀ?
ಇದೊಂದು ಬೇರೆ ಐತಿಲ್ಲ ಮೊದಲು, ಇದು ಶಿಫ್ಟ್ ಆಗೈತ್ ಬಿಡ್ರಿ.
ಅವ್ರ ಇಲ್ಲ ಅಂಗಡಿ ಈ ಕಡೆ ಹಾಕ್ಯಾರ.
ಇದ್ರಾಗ ಏನ್ ಮಾಡಲ್ ತೋರ್ಸಿಲ್ಲ ಇವನ. ಏಯ್, ಹಾ, ಯಾವ್ದು ಬೇಕು ನೋಡಿ.
ಇಲ್ಲಿ ಅದ ನೋಡೋಣ ಇಂತ. ಈಗ ಇದು ಈ ಟೈಪ್ ತಗೊಂಡೈತ್ ಬಿಡು, ಬ್ಯಾಡ ಇದು.
ಇದು ಬೇಡ, ಇದು ಬೇಡ, ಇದು ಬೇಡ.
ಅಲ್ಲೊಂದ್ ಟೈಪ್ ಹೇಳಿ ಅಲ್ಲಿ ಈಗ ನೋಡ್ ಫಸ್ಟ್.
ಹಾ, ಹಿಂಗ್ ಇಲ್ಲಿ ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತದ, ಟೈಪ್ ತೋರಿಸ್ಬಿಟ್ರೆ ಆಗುತ್ತೆ.
ಹ್ಮ್
ಅದ ಸೇಮ್ ಐತಿ.
ಹ್ಮ್ ಸೇಮ್ ಕಲರ್ನ ಐತೆ, ಚೆನ್ನಾಗೈತ್ ನೋಡ್ ಕಲರ್ ಕಾಂಬಿನೇಷನ್.
ನಿಂದರ್ ಇದನ್ನ ನೋಡ್ತೇನೆ.
ದೊಡ್ಡದೈತಿ.
ಬರ್ತದಣ.
ಬರ್ತೈತ, ಬರ್ತಾ ಬರ್ತಾ. ಕಲರ್ ಐತೇನ್ರಿ ಇದ್ರೊಳಗ?
ಸ್ವಲ್ಪ ಸಣ್ಣದ ಸಣ್ಣದೈತೇನ್ರಿ?
ಮತ್ತ ಒಂದ್ ಕಲರ್ ಐತ್ ನೋಡ
ಅಂದ್ರೆ ಇದು ಮ್ಯಾಗಿನ್
ಇಲ್ಲಿ
ಅನ್ವಿತ, ಯಾವ
ಟಾಪ್ ಕೊಂಡ್ರಂಗಿಲ್ಲ ಈಗ.
ಬರೋದಿಲ್ಲ.
ಹಾ,
ಇದನ್ನ ನೋಡಕ್ ಹೋದ್ರ ಅಲ್ಲಿ ಬರಲ್ಲ ಅವು.
ಇಲ್ಲೊಂದ್ ಟೈಪ್ ಐತ್ ನೋಡ್.
ನಂಗೆ ಇದು ಹಿಂಗತೆ ಕಸಿ ಇದ್ರ ನಂಗೆ ಬೋರಿಂಗ್ ಆಗ್ತೈತಿ.
ಇಂಥದ್ ಇದು ಇದ್ರ ಬೇಡ.
ಹ್ಮ್
ಈಗ ಒಂದ್ ತರ ಹಾಕೊಂಡ ಇಂಥದ್ ಅದಕ್ಕ.
ಹೌದು ಹೌದು. ಇದು ಇದು ಚಲೋ ಐತಿ ನೋಡಿ.
ಇದು ಚಲೋ ಐತೆ ಯಾರಿಗೆ ಇಲ್ಲಿ ಬರಂಗಿಲ್ಲ ಅನ್ಸುತ್ತ. ಸೈಜ್ ಸ್ವಲ್ಪ ದೊಡ್ಡದ್ ಕೊಡ್ರಿ.
ಹ್ಮ್
ಇಲ್ಲಿ ಎಷ್ಟ್ ಮಸ್ತ್ ಅದ ನೋಡ್ರಿ.
ನೀವೀಗ ಕೊಡಿಸ್ತಿದ್ದೀವಿ, ಒಮ್ಮೆ ಹೊಸ ಹೋಗ್ತೀವಿ ಈಗ.
ಹೆಂಗದ ಅಂತ ಡ್ರೆಸ್ ಎಲ್ಲ ಹೆಂಗ ಲಾಂಗ್ ಫ್ರಾಕ್ಸ್ ಮಸ್ತ್ ಅದ ನೋಡ್ರಿ. ಹಿಂಗತೆ ಇದ್ವು ಅಂದ್ರ ಸೆಲೆಕ್ಟ್ ಮಾಡಕ್ ಈಸಿ ಆಗತ್ ನೋಡ್ರಿ. ಬಾ.
ಮತ್ತೊಂದು ಬಿಡುನು.
ಇಲ್ಲ, ಸಾಕ್ರಿ, ಸಾಕ್. ನೋಡ್ರಿ, ಬಂದ್ ಕೂಡ್ಲೆ ಐದ ನಿಮಿಷ ಶಾಪಿಂಗ್ ಆಗ್ಬಿಡ್ತು. ಐದ್ ನಿಮಿಷನಲ್ಲ, ಒಂದ ನಿಮಿಷ.
ಹಾ, ಹೌದು.
ಹಿಂಗತೆ ಆಗ್ಬೇಕ್ ನೋಡ್ರಿ ಶಾಪಿಂಗ್ ಅಂದ್ರ ಚೆನ್ನಾಗ್ ಅನಸ್ತೈತಿ.
ಡಾಕ್ಟರ್ ಜಲ್ದಿನ ಐತಿ ನೋಡ್ರಿ ನಮ್ಗೆ. ಅಲ್ಲಿ ಅಲ್ಲಿ ಜಲ್ದಿ ಆಗೋದೇ ಇಲ್ಲ.
ಹಾ, ನೋಡ್ರಿ, ಎಷ್ಟೋ ಕಂದ ಅಂಗಡಿಗಳು ಇರ್ತಾವ ಸಾಲಕ. ಆದ್ರೂ ಜಲ್ದಿ ನಮ್ಗ ಇಷ್ಟ ಆಗೋ ತರ ಸಿಗುದನ ಇಲ್ಲ. ಇಲ್ಲೇ ನಮ್ಮ ಮಕ್ಕಳಿಗೆ ಇಲ್ಲೇ ತಗೊಂತೀನಿ ನೋಡ್ರಿ ಬಂದಿರು. ಶಾಪಿಂದ ಹೊರಗೆ ಬಂದ್ವಿ. ಇಲ್ಲೇ ಶಾಪ್ ಬಾಜುಕನ ಎಳೆ ಬೆಂಡೆಕಾಯಿ ಚೆನ್ನಾಗಿದ್ವು. ಸೊ ಬೆಂಡೆಕಾಯಿ ಪಲ್ಯ ಮಾಡಿದ್ರಾಯ್ತು ನಾಳೆ ಅಂಥೇಳಿ ಇಲ್ಲಿ ಇವಾಗ ಹಸ್ಬೆಂಡ್ ಬೆಂಡೆಕಾಯಿ ತಾವ ತೊಗೊಳಕಂತಾರ ನೋಡ್ರಿ. ಫಸ್ಟ್ ಶಾಪಿಂಗಿಗೆ ಬರುವಾಗ ಅನ್ವಿತಾಗ ಅಷ್ಟ ಡ್ರೆಸ್ ತೊಗೋಬೇಕು ಅಂತೇಳಿ ಪ್ಲ್ಯಾನ್ ಇದ್ದು, ಆದ್ರೆ ಅನ್ವಿತಾಗ ಡ್ರೆಸ್ ಅದು ತೊಗೊಂಡಿಂದ ಮತ್ತೆ ಪ್ಲ್ಯಾನ್ ಚೇಂಜ್ ಆಯಿತು. ಹಸ್ಬೆಂಡನ್ನು ಈಗ ಶಾಪಿಂಗ್ ಮಾಡ್ತಾರಂತ, ಅವರು ಡ್ರೆಸ್ಸು ಶ ಟೀ ಶರ್ಟ್ ಅದು ತೊಗೊತಾರಂತ. ಸೊ ಬರ್ರಿ,
ಕಲರ್
ರೌಂಡ್ದ್ರೊಳಗೂ ಒಂದು ತಗೋ.
ಬೇಡ, ಅದ ಬೇಡ.
ರೌಂಡ್ ಅಲ್ಲ.
ಕಲರ್ ಹೋಗ್ಬಾರ್ದ್ರಿ ಬಿಸಿಲಿಗೆ. ಚಲೋ ಕ್ವಾಲಿಟಿ.
ಬೇಡ, ಯಾವುದು ಬೇಡ ನನಗೆ. ನಾ ಸೆಲೆಕ್ಟ್ ನಾ ಮಾಡ್ತೇನೆ. ಒಂದು ಪಪ್ಪ, ಈಗ ನಾನು ಸೆಲೆಕ್ಟ್ ಮಾಡಿದ್ದೇನೆ.
ಯಾವುದು?
ಬ್ಯಾಡ ಅನ್ವಿತ ಅದು.
ನೈಂಟಿ ನೈನ್ ಐತಿ, ಡಿಸ್ಕೌಂಟ್ ಮಾಡಿ ಫೈವ್ ಸಿಕ್ಸ್ಟಿ. ಇದು ಬೆಸ್ಟ್.
ಅಲ್ಲೇ ಏನ್ ಸರ್
ಸ್ಮೂತ್ ಸಿಲ್ಕ್ ಐತಿ.
ಕರೆಕ್ಟ್ ಐತಾ?
ದೊಡ್ಡದಾಗಲ್ಲ ಇಲ್ಲ.
ಇಲ್ಲ, ಬರೋಬ್ಬರಿ. ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಶಾಪಿಂಗ್ ಮುಗೀತು. ಅವ್ರೀಗ ಬಿಲ್ ಮಾಡ್ಸಕ್ಕಂತಾರ. ಆ್ಯಂಡ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಟೀ ಟೈಮ್ ಆಗಿರೋದ್ರಿಂದ ಶಾಪ್ ಅವರು ಟೀ ಕೊಟ್ಟಾರ. ಅನ್ವಿತಾ ಈಗ ಟೀ ಕುಡಿಯಾಕಂತಾಳ. ಫಸ್ಟ್ ಟೈಮ್ ಆಕೆ ಈ ರೀತಿ ಶಾಪಿಂಗಿಗೆ ಬಂದಾಗ ಬಟ್ಟೆ ಶಾಪ್ ಒಳಗೆ ಟೀ ಕುಡಿಯಾಕಂತಿದ್ದು ಅಂತ. ಸೊ ಅದನ್ನ ಹೇಳಕ್ಕಂತಾಳ. ಯೂಶ್ವಲಿ ಹಿಂಗೆ ಶಾಪಿಂಗ್ ಅದು ಹೋದಾಗ ನೀವು ಎಲ್ಲ ಕುಡ್ದಿರ್ಬೋದು ಅಂತ ಅನ್ಕೊತೀನಿ. ಟೀ ಟೈಮ್ ಆದಾಗ ಕಸ್ಟಮರ್ಸ್ಗೂ ಟೀ ಕೊಟ್ಟಿರ್ತಾರ ಶಾಪ್ ಅವರು.
ರೇಂಜ್ ಒಳಗೆ ಬೇಕಾದ್ರೆ ಒಂದೊಂದು ರೇಂಜ್ ಒಳಗೆ ಸಿಗ್ತೈತಿ. ಎಲ್ಲೋ ಒಳಗೆ ಇದು ಗೋಲ್ಡನ್ ಎಲ್ಲೋ ಬರ್ತೈತಿ. ಇದು ರೋಸಾಟ ಕಂಪ್ನಿ. One seven double nine one seven double nine ಅಂದ್ರೆ ಹದಿನಾಲ್ಕು ನೂರ ನಲ್ವತ್ತು ರೂಪಾಯಿ ಬರ್ತೈತಿ.
ಇದು ಎಷ್ಟು? ಇದಕ್ಕಿಂತ ಇದು ಸ್ವಲ್ಪ ಶೈನಿಂಗ್ ಐತಿ.
ಮತ್ತೆ ಇದು ಒಂದು ಸ್ವಲ್ಪ ಬುಟ್ಟ ಡಿಸೈನ್ ಅಂತ ಐತ್ರಲ್ಲ, ಚಂದ ಕಾಣಿಸ್ತೈತ್ರಿ ನೋಡಕ್ ಲುಕ್ ಅದ.
ಹ್ಮ್ ಹ್ಮ್
ನಂಗೆ ಇದೆ ಇಷ್ಟ.
ನಿನಗೂ ಅದ ಇಷ್ಟ ಆಗೈತಿ?
ಹ್ಮ್
ಹ್ಮ್
ಚಂದ ಕಾಣಿಸ್ತೈತಿ.
ಹ್ಮ್
ಇದು ಮಸ್ತ್ ಅದ. ಇದೇ ಡಿಸೈನ್ ಬೇರೆ ಅದು.
ಇದು ಬಾಳ ಡಾರ್ಕ್ ಆಗತ್ರಿ.
ಇಲ್ರಿ, ಮ್ಯಾಂಗೋ ಡಿಸೈನ್ ರೀ, ಅದ ಸೇಮ್ ರೀ. ಇದು ಕಲರ್ ಇದು ಕಲರ್ ಎರಡು ಸೇಮ್ ರೀ, ಬಟ್ ಗೋಲ್ಡನ್ ಪೈಂಟ್ ಅದ.
ಅದ
ಹ್ಮ್ ಇದಕ್ಕಿಂತ ಸ್ವಲ್ಪ ಕಲರ್ ಇದು ಡಾರ್ಕ್ ಆಗತ್ತ. ಅಂದ್ರ ಬಾರ್ಡರ್ ಇಷ್ಟು ಡಾರ್ಕ್ ಇಲ್ರಿ ನಾನು.
ಇಲ್ಲ.
ಬಟ್ ಈ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ನೋಡ್ರಿ. ಇದು ಬಟನ್ ಸಿರ್ಫ್ ಬಟನ್ ಬರ್ತಾವ್ರಿ, ಇದಕ್ಕೆ ವರ್ಕ್ ಬರ್ತೈತಿ, ನೆಕ್ ವರ್ಕ್ ಅದ ರೀ.
ಎಷ್ಟು ಇದು ಪ್ರೈಸ್?
ಇದು ಒನ್ ಸೆವೆನ್ ಡಬಲ್ ನೈನ್ ರೀ.
ಹ್ಮ್
ಡಿಸ್ಕೌಂಟ್ ಆಗಿರಿ.
ಇಲ್ಲ, sorry, one triple nine rate ಅದ ರೀ. ಸಿಕ್ಸ್ಟೀನ್ ಹಂಡ್ರೆಡ್ ಬೀಳ್ತೈತ್ರಿ, ಹದಿನಾರು ನೂರು ರೂಪಾಯಿ ಬರ್ತೈತಿ.
ಯಾವ್ದಿರ್ಲಿ, ಇದ ಮ್ಯಾಚ್ ಆಗತ್ತ ಅನ್ಸತ್ ನಂಗ.
ಇದು ಚಂದ ಅದ ರೀ. ಇದು
ಇಲ್ಲ, ಸ್ಟ್ರೈಟ್ ಹೊಡ್ರಿ ಈ ಕಡೆ.
ಗೋಲ್ಡನ್ ಎಲ್ಲೋ ನಡಿತೈತ್ರಿ. ಇದು ಬೆಸ್ಟ್
ಅದು ಕ್ರೀಮ್ ಕಲರ್ ಐತ್ರಿ,
ಕ್ರೀಮ್ ಅಲ್ರಿ, ಇದು ಗೋಲ್ಡನ್ ಎಲ್ಲೋ ಅದ ರೀ. ಗೋಲ್ಡನ್ ಎಲ್ಲೋ ಕ್ರೀಮು ಬೇರೆ, ಗೋಲ್ಡನ್ ಎಲ್ಲೋ ಬೇರೆ ರೀ.
ಸ್ವಲ್ಪ ಪಿಂಕಿಶ್ ಐತ್ರಿ.
ಪಿಂಕ್
ಹ್ಮ್
ಇದನ್ನ ಕಲರ್ ಕಲರ್
ಟೈಟ್ ಆಗತ್ತಾ ಶೋಲ್ಡರ್ನ್ಯಾಗ?
ಹ್ಮ್ ಎಲ್ಲ ಯಾಕೊಳಕ
ಎಲ್ಲಾ ಕಡೆ ಟೈಟ್ ಐತಿ. ಸ್ವಲ್ಪ ಸೈಜ್ ದೊಡ್ಡದು ಕೊಟ್ಟು ಬಿಡ್ರಿ ಇದ್ರೊಳಗ.
ಆದ್ರ ಒಂದ್ ಎರಡ್ ಸಲ ಹಾಕ್ಬೇಕು, ಎರಡ್ ಸಲ ಹಾಕ್ಬೇಕು.
ಹ್ಮ್ ಸ್ಟಿಚ್ ಪಾಟ್ ತಂದ್ಬಿಡ್ತಾವು.
ಮತ್ತೆ ಇದು
ಚೆನ್ನಾಗಿತ್ತು, ಇಷ್ಟ ಆಗಿತ್ತು ಇದು.
ಕರೆಕ್ಟ್ ಆಯ್ತು.
ಸೈಜ್ ಸಿಕ್ಕ್ರ ಓಕೆ.
ಇದು ನೋಡ್ರಿ, ನೆಕ್ ಸೈಡ್ ನೋಡ್ರಿ,
ಡಾರ್ಕ್ ಐತ್ರಿ ನಮ್ಗೆ ಇದ ಸೇಮ್ ಟು ಸೇಮ್ ಇದ.
same to same same to same glass ಈ ಸೆಂಟರ್ ಪೊಕ್ಕಳ ಇರ್ತೈತಿ.
ಹ್ಮ್ ಇದು ಚೆನ್ನಾಗೈತ್ ನೋಡ್ರಿ.
ಅದು ಕಲರ್ ಚೆನ್ನಾಗಿ forty two size neck size ಐತಿ ಸರ್.
ಇದ್ರೊಳಗರ ಐತ್ರಿ ಯೆಲ್ಲೋ ಕಲರ್.
ಇಲ್ರಿ, ಅದ್ರಾಗ ಎಲ್ಲ ಇಲ್ಲ, ಎಲ್ಲ ಇದ್ದಿದ್ರೆ ಅದ್ರಾಗ ತೋರಿಸ್ತಿದ್ದಲ್ರಿ.
ಹ್ಮ್
ಅದ್ರ ಬದಲು ಅದು ಗ್ರೀನ್ ಕಲರ್ ಐತಿ ನೋಡ್ರಿ. ಈಗ ಹಾಕೊಂಡಾರಲ್ರಿ, ಅದೇ ಸೇಮ್ ಗ್ರೀನ್ ಕಲರ್.
ಗ್ರೀನ್ ಐತ್ರಿ,
ಇದು ಗ್ರೀನ್,
ತೆಗೀರಿ.
ಗ್ರೀನ್.
ಹಾ
ಆಯ್ತು, ಹರಿತ್ರಿ ಅದು ತೆಗಿತೀನಲ್ರಿ.
ಏನ್ರಿ
ಹ್ಮ್ ಟ್ರಯಲ್ ರೂಮ್ಗೆ ಹೋಗಿ ಹಸ್ಬೆಂಡ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರುವಾಗ ಅದು ಡೋರ್ ಲಾಕ್ ಇರುತ್ತಲ್ಲ, ಆ ಡೋರ್ ಲಾಕು ಭಾಳ ಏನೋ ಶಾರ್ಪಾಗಿತ್ತಂತ ಓಪನ್ ಮಾಡುವಾಗ ಕೈ ಕುಯ್ಕೊಂಡು ಬಂದ್ಬಿಟ್ಟಾರೆ ನೋಡ್ರಿ.
ಕೈ ಸಿಕ್ತ್ರಿ?
ಸೊ ಅಷ್ಟು ಶಾಪಿಂಗ್ ಅಷ್ಟು ಬಿಟ್ಟು ಹೋದ್ವಿ. ಹಸ್ಬೆಂಡ್ ತೊಗೊಳಕ್ಕೆ ಅವ್ರಿಗೆ ಮನ್ಸೇ ಬರಲಿಲ್ಲ. ನೋಡಿದ್ರೆ ನೋಡ್ರಿ ಇಲ್ಲಿ ಎಷ್ಟು ಚಂದ variety variety collections kurti shirts ಅದಾವೆ. ನನಗಂತೂ ಇದು ಗ್ರೇ ಕಲರ್ ಭಾಳ ಇಷ್ಟ ಆಯಿತು. ಅದು ಯೆಲ್ಲೋ ಕಲರ್ ಅಂತೂ ಇನ್ನೂ ಇಷ್ಟ ಆಗಿತ್ತು. ತೊಗೋಬೇಕು ಅಂತಂದ್ರೆ ಬಟ್ ಅದು ಟೈಟ್ ಆಗಿತ್ತು. ಸೊ ಬೇರೆ ಸೈಜ್ ಅದು ನೋಡಕ್ಕಂತಿದ್ವಿ. ಕೈ ಹಂಗೆ ಕುಯ್ಕೊಂಡಿರೋದ್ರಿಂದ ತಗೊಳ್ಳಿಲ್ಲ, ಅಷ್ಟೇ ಬಿಟ್ಟು ಬಂದ್ವಿ. ಮತ್ತೆ ಇನ್ನೊಂದಿನ ಯಾವಾಗಾರ ತೊಗೊಂಡ್ರಾಯ್ತು ಅಂತೇಳಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು ಎಲ್ಲದೀವಿ ಅಂತಂದ್ರೆ ಕಿಲ್ಲ ಒಳಗೆ ಅದೇ ನೋಡ್ರಿ. ಸೊ ಕಿಲ್ಲ ಒಳಗೆ ಹೋದ್ರೆ ಯಾವ ರೀತಿ ವ್ಯೂ ಇರ್ತೈತಿ ಅಂಥೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕಂತೀನಿ. ಈಗೇನು ನೋಡಕ್ಕಂತೀರಲ್ಲ, ಇದು ಕಮಲ್ ಬಸ್ತಿ ಅಂಥೇಳಿ ಅನ್ಕೊಂತೀನಿ. ಎಸ್, ಕಮಲ್ ಬಸ್ತಿ. ಸೊ ರೋಡ್ ಒಳಗೆ ಹೋಗ್ಬೇಕಾದ್ರೆ ಇಲ್ಲಿ ಕಮಲ್ ಬಸ್ತಿ ಸಿಗ್ತೈತಿ ಆ್ಯಂಡ್ ರಾಮಕೃಷ್ಣ ಆಶ್ರಮ ಸಿಗ್ತೈತಿ ಆ್ಯಂಡ್ ದುರ್ಗಾದೇವಿ ಟೆಂಪಲ್ ಸಿಗ್ತೈತಿ ನೋಡ್ರಿ. ಇಲ್ಲಿ ಕಿಲ್ಲಾ ಒಳಗೆ ವೆದರ್ ಎಷ್ಟು ಚೆನ್ನಾಗಿರುತ್ತಂತಂದ್ರೆ ಸಖತ್ತಾಗಿರ್ತೈತಿ ವೆದರ್ ಮಾತ್ರ. ಗ್ರೀನರಿ ನೋಡ್ತಾ ಇರ್ಬೋದು. ಈಗಷ್ಟೇ ಒಂದು ಸ್ವಲ್ಪ ಮಳೆ ಬಂದು ಹೋಗೈತಿ. ಸೊ ಹಾಗಾಗಿ ಈ ಮಳೆಗೆ ಇನ್ನೂ ತಂಪಾಗಿ ವೆದರ್ ಅಂತೂ ಚಿಲ್ಲಾಗೈತಿ. ಈಗ ಬೇಸಿಗೆ ಆಗಿರೋದ್ರಿಂದ ಬೆಳಗಾವಿಯಲ್ಲಿ ಅಷ್ಟೊಂದು ಬಿಸಿಲಂತೇಳಿ ಅನ್ಸಂಗಿಲ್ಲ. ಬಟ್ ವೆದರ್ ಮಾತ್ರ ಸಖತ್ತಾಗಿರ್ತೈತಿ ಇಲ್ಲಿ ಕಿಲ್ಲಾ ಒಳಗೆ ಮಾತ್ರ. ನನಗಂತೂ ಪರ್ಸ್ನಲ್ ಲೈಕ್ ಆಗುತ್ತೆ. ಈಗ ಏನಾದರೂ ಸ್ವಲ್ಪ ಬೇಜಾರಾದಾಗ, ಸ್ಟ್ರೆಸ್ ಅದು ಆದಾಗ ಕಿಲ್ಲಾ ಒಳಗೆ ಬಂದು ಒಂದು ರೌಂಡ್ ಹಾಕೊಂಡು ಹೋಗ್ಬಿಟ್ರೆ ಮೈಂಡ್ ಫ್ರೆಶ್ ಆಗಿಬಿಡ್ತೈತಿ. ಸೊ ಆ ರೀತಿ ಫೀಲ್ ಆಗತ್ತೆ ನೋಡ್ರಿ ನನಗಂತೂ. ಸೊ ನೋಡ್ತಿರ್ಬೋದು ಈಗ ಆಲ್ಮೋಸ್ಟ್ ಬಂದ್ವಿ ಈಗ ದುರ್ಗಾದೇವಿ ಟೆಂಪಲ್ ಹತ್ರ. ಸೊ ನೋಡ್ತಾ ಇರ್ಬೋದು ಒಂದು ಸ್ವಲ್ಪ ಮಳೆ ಬಂದು ಹೋಗಿತ್ತಲ್ಲ, ಏನೋ ಒಂದು ರೀತಿ ಸ್ಪೆಷಲ್ ಫೀಲ್ ಕೊಡಾಕಂತಿತ್ತು. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋನು ಈ ವ್ಯೂವ್ನ ಅಂತೇಳಿ ಶೇರ್ ಮಾಡ್ಕೊಂಡೆ ನೋಡ್ರಿ. ಫುಲ್ಲು ಕಿಲ ಒಳಗೆ ರೋಡ್ ವ್ಯೂವ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಆ್ಯಂಡ್ ಈಗ ನೋಡ್ರಿ ದುರ್ಗಾದೇವಿ ಟೆಂಪಲ್. ಸೊ ಈ ಟೆಂಪಲ್ಗಂತೂ ಸುಮಾರು ಸಲ ಬಂದು ಹೋಗೇನಿ. ರೆಗ್ಯುಲರ್ ವ್ಯೂವರ್ಸ್ ನೋಡಿರ್ತೀರಿ ಅಂತ ಹೇಳಿ ಅನ್ಕೊಂತೀನಿ. ನಾನು ನವರಾತ್ರಿ ಟೈಮ್ನಾಗಂತೂ ಡೈಲಿ ಬಂದು ಹೋಗಿರ್ತೀನಿ, ಅವಾಗಂತೂ ಮಿಸ್ ಮಾಡದೆ ನೀವೆಲ್ಲರೂ ನೋಡಿರ್ತೀರಿ. ಸೊ ಇಲ್ಲಿಂದ ನಾನು ದೇವಿಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಹೊರಟ್ವಿ ನೋಡ್ರಿ. ಈಗ ಕಿಲ್ಲೆಯಿಂದ ಹೊರಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು ಕಿಲ್ಲೆಯಿಂದ ಹೊರಗೆ ಬಂದ್ರೆ ಈ ರೀತಿಯಾಗಿ ವ್ಯೂ ಇರ್ತೈತಿ. ಮೇನ್ ರೋಡು ಕಿಲ್ಲಾ ಸರ್ಕಲ್ ಅಂತಂದು ಹೇಳ್ತಾರ. ಇಲ್ಲೇನು ಇವಾಗ ಸರ್ಕಲ್ ಬರುತ್ತೆ ನೋಡ್ರಿ. ಎಸ್, ಇದ ನೋಡ್ತಾ ಇರ್ಬೋದು, ಇದಕ್ಕೆ ಕಿಲ್ಲಾ ಸರ್ಕಲ್ ಅಂತಂದು ಹೇಳ್ತಾರ. ಓಕೆ ಫ್ರೆಂಡ್ಸ್, ಮಾರ್ಕೆಟಿಂದ ಈಗ ಬಂದ್ವಿ ನೋಡ್ರಿ. ಬಂದು ಸುಮಾರು ಒಂದು ಹಾಫ್ ಆನ್ ಅವರ್ ಮ್ಯಾಗ ಆಯಿತು. ಬಂದು ಮಕ್ಕಳು ಜ್ಯೂಸ್ ಕುಡಿದು ಹೋದ್ರು. ನನಗೂ ಫೋನ್ ಕಾಲ್ ಬಂದಿತ್ತು, ಫೋನ್ ಕಾಲ್ನಾಗ ಮಾತಾಡ್ಕೊಂತ ಕುಂತಿದ್ದೆ.
ಸೊ ಶಾಪಿಂಗು ಏನ್ ಮಾಡ್ಕೊಂಡ್ ಬಂದ್ವಿ ಅಂತಂದ್ರ ನೋಡಿರ್ತೀರಿ, ಅನ್ವಿತಾಗ ಡ್ರೆಸ್ ತಗೊಂಬಂದ್ವಿ. ಇವಾಗ ಯಾಕೆ ಡ್ರೆಸ್ ತಗೊಂಬಂದೈತಿ ಅಂತಂದ್ರ ಇನ್ನ ತ್ರೀ ಡೇಸ್ ಒಳಗ ಅನ್ವಿತಾ ಬರ್ತಡೇ ಐತಿ. ಸೊ ಬರ್ತಡೇಕ ಅಂತ ಹೇಳಿ ಡ್ರೆಸ್ ತಗೊಂಬಂದೈತಿ ನೋಡ್ರಿ. ಇದು ವೈಟ್ ಟಾಪು, ಇದ್ರ ಕೆಳಗಡೆ ಪ್ಲಾಜೋ ಪ್ಯಾಂಟ್ ಚೆನ್ನಾಗೈತಿ, ನಂಗಂತೂ ಇಷ್ಟ ಆಯ್ತು. ಅಲ್ಲಿ ಶಾಪ್ ಒಳಗ ಪೋಸ್ಟರ್ ಹಾಕಿರ್ತಲ್ಲ, ಸೊ ಆ ಪೋಸ್ಟರ್ ನೋಡಿ ಅನ್ವಿತಾನ ಹೇಳಿದ್ಲು ಮಮ್ಮಿ ಈ ಟೈಪ್ ಬೇಕು ಅಂತೇಳಿ. ತೆಗೆದ್ರು ಅಷ್ಟೇ, ಜಸ್ಟ್ ಒನ್ ಮಿನಿಟ್ ಒಳಗ ಚಾಯ್ಸಿಂಗು, ಆಮೇಲೆ ಟ್ರಯಲ್ ರೂಮ್ಗೆ ಹೋಗಿ ಟ್ರಯಲ್ ಮಾಡೋದು ಕರೆಕ್ಟ್ ಆಯ್ತು, ಅಷ್ಟ ತಗೊಂಬಂದ್ವಿ ನೋಡ್ರಿ. ಎಲ್ಲ ಬಿಲ್ಲಿಂಗು ಅದೆಲ್ಲ ಸೇರಿಸಿ ಐದು ನಿಮಿಷದಾಗ ಶಾಪಿಂಗ್ ಆಯ್ತು ಅನ್ವಿತಂದು. ಬರ್ತಡೇ ಸಲುವಾಗಿ ಹೋಗಿದ್ದು. ಆ್ಯಂಡು ಹಸ್ಬೆಂಡ್ ಹಸ್ಬೆಂಡ್ ಹತ್ರನೂ ಎಲ್ಲಿಟ್ರು ಇಲ್ಲದ. ಆ್ಯಂಡ್ ಹಸ್ಬೆಂಡನು ಎರಡು ಟಿ ಶರ್ಟ್ ತಗೊಂಡ್ರು. ಈ ಟೈಪ್ ತಗೊಂಡ್ರು ನೋಡ್ರಿ ಟೀ ಶರ್ಟು ಚೆನ್ನಾಗೈತಿ. ಅದರ ವಿಡಿಯೋ ಒಳಗಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಈ ಥರ ಐತಿ ನೋಡ್ರಿ ಟೀ ಶರ್ಟ್ ಚೆನ್ನಾಗೈತಿ. ಅವ್ರು ಎಷ್ಟು ಕೊಟ್ರೆ ಏನು ಗೊತ್ತನ ಆಗಲಿಲ್ಲ ನನ್ಗೆ. Eight hundred forty nine rupees ನೋಡ್ತಿರ್ಬೋದು. ಆ್ಯಂಡ್ ಇದು ಇದು ಏಯ್ಟ್ ಹಂಡ್ರೆಡ್ ಫೋರ್ಟಿ ಸೆವೆನ್. ಇದು ಹೆಂಗೈತಿ ನೋಡ್ರಿ, ಪಿಸ್ತಾ ಗ್ರೀನ್ ಕಲರ್, ಇದು ಚೆನ್ನಾಗೈತಿ ಇದನ್ನು. ಆ್ಯಂಡ್ ಅನ್ವಿತಂದು ಡ್ರೆಸ್ ಪ್ರೈಸ್ ಬಂದು thousand four hundred twenty rupees ನೋಡ್ರಿ. ಈ ಥರ ಐತಿ. ಇಷ್ಟೇ. ಅನ್ವಿತಾ ಡ್ರೆಸ್ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಇಷ್ಟ ಆಯ್ತು. ಸಣ್ಣ ಸಣ್ಣ ಫ್ಲವರ್ಸ್ ಬಂದವು ಮತ್ತು ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತು. ಇದು ಒಂಥರ ಗ್ರೇ ಕಲರ್ ಐತಿ, ಬ್ಲೂ ಟೈಪು. ಹಸ್ಬೆಂಡ್ ಶರ್ಟ್ನ ಇಷ್ಟ ಆಯ್ತು. ಮತ್ತು ಇನ್ನೊಂದೇನಂದ್ರೆ ಹಸ್ಬೆಂಡ್ಗ ಕುರ್ತಿ ಶರ್ಟ್ ಒಳಗೆ ತಗೋಬೇಕು ಅಂತಂದು ಅನ್ಕೊಂಡೆ. ಸೊ ನಮ್ಮ ನಮ್ಮ ಸ್ಯಾರಿ ಮ್ಯಾಚಿಂಗು, ಬಟ್ ಸೈಜ್ ಸ್ವಲ್ಪ ಟೈಟ್ ಆಗ್ಬಿಡ್ತು. ಮತ್ತು ಬೇರೆ ತಗೊಳ್ಳೋಣ ಅಂತ ಅಂದ್ರೆ ಬೇರೆದು ಯಾವುದೋ ಅಷ್ಟು ಲೈಕ್ ಆಗಲಿಲ್ಲ. ಒಂದೊಂದು ಗ್ರೇ ಕಲರ್ ಲೈಕ್ ಆಗಿತ್ತು. ಹಸ್ಬೆಂಡ್ ಬೇಡ ಅಂತಂದು ಕರ್ಕೊಂಡು ಬಂದ್ರು ನೋಡ್ರಿ. ಆ್ಯಂಡ್ ಫ್ರೆಂಡ್ಸ್, ಡಿಮಾರ್ಟ್ಗೆ ಹೋಗಿದ್ವಲ್ಲ, ಸೊ ಡಿಮಾರ್ಟ್ ಒಳಗೆ ಎರಡು ವಾಟರ್ ಬಾಟಲ್ ತೊಗೊಂಬಂದಿವಿ. ಇದೊಂದು ಇದ್ರೊಳಗೆ ಸಿಲ್ವರ್ ಕಲರ್ ಸಿಗ್ಲಿಲ್ಲ, ಒಂದು ಪಿಂಕಿಶ್ ಟೈಪ್ ಐತಿ. ಸೊ ಅದು ತೊಗೊಂಡೇನಿ. ಅಂದ್ರೆ ಸ್ವಲ್ಪ ಕಲರ್ ತೊಗೊಂಡ್ರೆ ಏನಂತಂದ್ರೆ ಸ್ವಲ್ಪ ಬಾಟಲ್ ಅದು ಕೆಳಗೆ ಬಿದ್ದಾಗ ಸ್ಕ್ರ್ಯಾಚ್ ಆಗುತ್ತೆ ಅನ್ನೋದೊಂದು ಪ್ರಾಬ್ಲಮ್ಮು. ಅಷ್ಟು ಬಿಟ್ಟರೆ ಏನಿಲ್ಲ, ಚೆನ್ನಾಗೈತಿ. ನೋಡೋಣ ಹೆಂಗೆ ಬರುತ್ತಾ ಅಂತೇಳಿ. ಸ್ಕ್ರ್ಯಾಚ್ ಆದ್ರೆ ಬಾಟಲ್ ನೋಡಕ್ಕೆ ಬಾಟಲ್ ಲುಕ್ ಚೆನ್ನಾಗೇ ಇರೋದಿಲ್ಲ. ಮತ್ತು ಇದೊಂದು ಇದು ಚೆನ್ನಾಗೈತಿ, ಒಂದೊಂದು ಲೀಟರ್ ಬಾಟಲ್ಲು ಎರಡು two hundred two hundred rupees ಚೆನ್ನಾಗೈತಿ ನೋಡ್ರಿ. ಇವಾಗೆಲ್ಲ ಪ್ಲಾಸ್ಟಿಕ್ ಬಾಟಲ್ ಎಲ್ಲ ಯೂಸ್ ಮಾಡಬಾರ್ದಲ್ಲ, ಸೊ ಹಂಗಾಗಿ ಎರಡು silver bottle sorry steel bottle ತೊಗೊಂಡ್ವಿ. ಆ್ಯಂಡ್ ಫ್ರೆಂಡ್ಸ್ ನೋಡ್ರಿ, ಮಕ್ಕಳು ಇಬ್ಬರು ಒಂದೊಂದು ಬಾಲ್ ತೊಗೊಂಡಾರ, ನೋಡ್ತಿರ್ಬೋದು. ಅದು ಫುಲ್ಲು ಡೈಮಂಡ್ ರೀತಿ ಐತಿ ಅದು ball, full shining full shining ಐತಿ.
shiny shining. ಇದು ಇದು ಬಾಸ್ಕೆಟ್ ಬಾಲ್ ಕಾಲಿಲ್ಲೇ ಹೋಗಿದ್ರ ನಿನ್ ಕಾಲನ್ನ ಹೊತ್ತ.
ಇದೊಂದು ಇದೊಂದು ಯಾಕ ನಿನ್ ಕಾಲ್ ಹೋಗಲ್ಲನ?
ಆಹಾ, ನಂದು ಕಾಲ್ ಹೋಗಂಗಿಲ್ಲ.
ಯಪ್ಪ ಒದಿಬೇಡಪ್ಪ, ಕಾಲು ನೋವು ಆಗುತ್ತೆ. ಅರ್ವಿನ ಒಂದು ಬಾಸ್ಕೆಟ್ ಬಾಲ್ ತಗೊಂಡನ.
ಮಮ್ಮಿ, ಇದ್ರ ಕಂಪ್ನಿ ಹೆಂಗೈತೆ?
ಈಗ ಮನಿ ಒಳಗೆ ಬಾಲ್ ನೋಡ್ರಿ ಆಲ್ರೆಡಿ. ಈಗ ಇಲ್ಲೊಂದ್ ಐತಿ ಅಂಡ್ ಇಲ್ಲೊಂದ್ ಐತಿ. ಮತ್ತ ಸೇಮ್ ಕಲರ್ ತಗೊಂಡಿರಲ್ಲ ನೀವಿತ? ಈಗ ಸೇಮ್ ಟು ಸೇಮ್ ತಗೊಂಡಿರ್ಗ. ಇದು ಇದು ಸೇಮ್ ಕಲರ್. ಈಗ ಇದು ಇದು ಸೇಮ್ ಕಲರ್.
ಆದ್ರ ಅದ್ರ ಬಾಸ್ಕೆಟ್ ಬಾಲ್ ಆರೆಂಜ್ ಅನ್ನ ಬರ್ತೈತಿ.
ಹ್ಮ್
ಆ ನಾನ್ ಬ್ಲೂ ಕಲರ್ ತಗೊಳಕಿನಿ, ಖರೆ ಪಂಚರ್ ಆಗಿತ್ತದು.
ಹ್ಮ್ ಹ್ಮ್
ಇದ್ದಾಗ ಗಟ್ಟಿ, ಅದ್ರ ಸಂಬಂಧ ಇದನ್ನ ತಗೊಂಡ್ವಿ.
ಹ್ಮ್ ಹ್ಮ್
ಮಮ್ಮಿ, ಇದ್ರೊಳಗ ಸ್ಟೀಲ್ ಐತೆ.
ಸ್ಟೀಲ್ ಐತೆ.
ಹಾ, ಅವಾಜ್ ಬರ್ತೈತಿ.
ಹ್ಮ್
ಇಲ್ಲ ಇಲ್ಲ, ಹವಾ. ಹೌದು,
ಸ್ಟೀಲ್ ಐತೆ.
ಆ ಅವಾಜ್ ನೋಡ್ಲಾ, ಅಬ್ಸರ್ವ್ ಮಾಡ, ಮಾತಾಡ್ಬೇಡ.
ಹ್ಮ್ ಹೌದು, ಜನ್ ಅಂತ ಬರ್ತೈತಿ ನೋಡ್ರಿ.
ನೋಡು,
ಬಾಸ್ಕೆಟ್ ಬಾಲ್ ಒಳಗಿನ ಸ್ಟೀಲ್ ಐತೆ ಅಂತ ಅರವಿಂದ್ ಹೇಳಕಂತಾನ.
ತರ ಬರ್ದ್ರ ಸ್ಟೀಲಿಂದ ಆವಾಜ ಬರ್ತೈತ್ಲೆ, ಇರ್ಬೋದೇನೋ.
ಹ್ಮ್ ಏನೋ ಏನೋ ಇರ್ಬೋದು. ನಾನು ಊರಿಂದ ಬಂದು ನೆಕ್ಸ್ಟ್ ಡೇನೆ ಬಸವ ಜಯಂತಿ ಇತ್ತು. ಸೊ ಬಸವ ಜಯಂತಿ ಇರೋದ್ರಿಂದ ಹಳ್ಳಿ ಕಡೆ ಎಲ್ಲ ಎತ್ತುಗಳಿಗೆ ವಿಭಿನ್ನ ವಿಭಿನ್ನವಾಗಿ ಅಲಂಕರಣ ಮಾಡಿರ್ತಾರೆ. ಒಬ್ರಿಗಿಂತ ಒಬ್ರಿಗಿಂತ ಮಸ್ತಾಗಿ ಅಲಂಕಾರಗಳನ್ನ ಮಾಡಿರ್ತಾರೆ ನೋಡ್ರಿ. ನಮ್ಮ ರಾಮನ ಸತೀಶ ಎತ್ತುಗಳಿಗೆ ಈ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಬಸವ ಜಯಂತಿ ಇತ್ತು ಅಂತಂದ್ರೆ ರೈತರಿಗೆ ಒಂದು ಸಂಭ್ರಮ ಸಡಗರ. ಎತ್ತುಗಳಿಗೆ ಈ ರೀತಿಯಾಗಿ ಅಲಂಕರಣ ಮಾಡಿ ಸಂಭ್ರಮ ಸಡಗರದಿಂದ ಬಸವ ಜಯಂತಿನ ಆಚರಿಸ್ತಾರೆ ನೋಡ್ರಿ ರೈತರು. ಸೊ ನೋಡ್ತಾ ಇರ್ಬೋದು ಎಷ್ಟು ಚಂದ ಮಾಡ್ಯಾರ ಅಂಥೇಳಿ. ಎರಡು ಎತ್ತುಗಳ ಹಣೆ ಮೇಲೆ ತ್ರಿಶೂಲ ಡಿಸೈನ್ ಮಾಡಿದ್ದಾರೆ. ಹೆಂಗ್ ಮಾಡ್ಯಾರ ಏನೋ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು, ಫೋಟೋಸ್ ಎಲ್ಲ ತೆಗ್ದಾರ, ಹಾಗಾಗಿ ಶೇರ್ ಮಾಡ್ಕೊಂಡಾರ ನನ್ನ ಜೋಡಿ. ನಾನು ಮಾರ್ಕೆಟಿಂದ ಬಂದ ಕೂಡಲೇ ಫೋನ್ ಮಾಡಿದ್ರು, ಫೋಟೋಸ್ ಎಲ್ಲ ತೆಗೆದು ಬಿಟ್ಟೇನಿ ಹಾಕ ಸಣ್ಣವ ಅಂತೇಳಿ. ಸೊ ಹಾಗಾಗಿ ಹಾಕ್ಯ ನೋಡ್ರಿ. ಸೊ ನೀವು ನೋಡ್ರಿ ಫೋಟೋಸ್ ಎಲ್ಲ ಹೆಂಗೆ ಬಂದವ ಅಂತ ಹೇಳ್ರಿ. ಹಾಗೆ ನೋಡ್ತಿರುವಂತಹ ವ್ಯೂವರ್ಸು ನೀವು ಹೆಂಗೆಲ್ಲ ಬಸವ ಜಯಂತಿನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕೂಡ ಹೇಳ್ರಿ. ಎತ್ತುಗಳ ಜೋಡಿ ಎಷ್ಟು ಚಂದ ಫೋಟೋಸ್ ತಗೊಂಡಾರ ಅಂಥೇಳಿ ನೋಡ್ತಾ ಇರ್ಬೋದು. ನಮ್ಮ ಅಜ್ಜ ನಮ್ಮಮ್ಮ ಇಬ್ಬರು ನಿಂತು, ಆ್ಯಂಡ್ ನಮ್ಮ ಅಕ್ಕ ನಮ್ಮ ಮಾಮ ನಮ್ಮ ರಾಮನ, ಆ್ಯಂಡ್ ಇನ್ನೊಂದು ನೋಡ್ತಾ ಇರ್ಬೋದು ನಮ್ಮ ಸತೀಶನ ಬೆಂಗಳೂರಿಂದ ಬಂದಾನ. ಸೊ ಇವತ್ತು ಬಸವ ಜಯಂತಿ ದಿನ ಬಂದಂತ. ನಾನು ಹಿಂದಿನ ದಿನ ಅಲ್ಲೇ ಇದ್ನಲ್ಲ, ಬಸವ ಜಯಂತಿ ಹಿಂದಿನ ದಿನ ಇನ್ನೂ ಬಂದಿದ್ದಿಲ್ಲ. ಸೊ ಸತೀಶ ಬಂದಿರೋದು ಈ ಫೋಟೋಸ್ ನೋಡಿದ ಮ್ಯಾಗ ಗೊತ್ತಾಯ್ತು ನೋಡ್ರಿ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ರೆಡಿ ಬ್ಲಾಗ್ ಲೆಂತಿ ಆಗೈತಿ. ಈ ಬ್ಲಾಗ್ ನಿಮ್ಗೆ ಸ್ವಲ್ಪ ಮಾತ್ರ ಇಷ್ಟ ಆಗಿದ್ರೆ please like, share, comment, subscribe ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.